ಈ ಕರ್ನಾಟಕ ಮತ್ತು ಕೇರಳ ಗಡಿ ಭಾಗದಲ್ಲಿ ಈಗ ಇವತ್ತು ಪ್ರತಿಷ್ಠಾಪನೆ ಆಗಿರುವಂಥ ಶ್ರೀಕೃಷ್ಣ ಗೋಪಿಕೃಷ್ಣ ದೇವಸ್ಥಾನ ತುಂಬ ಪ್ರಾಮುಖ್ಯ ಹೊಂದಿರುತ್ತದೆ. ಯಾಕಂದರೆ ಈ ಗಡಿ ಭಾಗದಲ್ಲಿ ನಿತ್ಯ ಪೂಜೆಗೆ ಅಂತ ಹೇಳಿ ಒಂದು ದೇವಸ್ಥಾನ ಇರಲಿಲ್ಲ. ಇವಾಗ ಈ ಗಡಿ ಭಾಗದ ಜನರಿಗೆ ನಮ್ಮ ಕೇರಳದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಆಗಿರ್ಬೋದು, ಇಲ್ಲಿ ಬಂದು ಶ್ರೀಕೃಷ್ಣನ ಸೇವೆ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡು ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಕೀರ್ತಿ ತರುವಂಥ ಕೆಲಸ ಕಾರ್ಯಕ್ರಮಗಳು ನಡೆಸ್ಬೋದು. ಹಾಗಾಗಿ ನಮಗೆ ಇಲ್ಲಿ ದೇವಸ್ಥಾನ ಆಗಿರೋದು ತುಂಬ ಹೆಮ್ಮೆ. ಏನಕ್ಕೆ ಅಂತ ಹೇಳಿದ್ರೆ, ಡಾಕ್ಟ್ರ್ ಹೇಳಿದಾಗೆ ಮತ್ತು ನಮ್ಗೆ ಗೊತ್ತಿರೋ ಹಾಗೆ ಕಳೆದ ನಲವತ್ತು ವರ್ಷಗಳಿಂದ ಪ್ರಯತ್ನ ಪಟ್ಟು ಇವತ್ತು ಅದರ ಫಲ ಕಂಡಿದೆ. ಕಳೆದ ನಲವತ್ತು ವರ್ಷದ ಹಿಂದೆ ಇದ್ದ ಟೀಮ್ ಇರ್ಬೋದು, ಇವತ್ತಿನ ಟೀಮ್ ಇರ್ಬೋದು, ಎಲ್ಲರೂ ಅವರ ಪ್ರಯತ್ನ ಪಟ್ಟು ಇವತ್ತು ಏನು ನಮಗೆ ಈ ಸುಂದರವಾದ ದೇವಸ್ಥಾನ ಕಾಣ್ತಾ ಇದೆ, ಅದು ಎಲ್ಲರ ಒಂದು ಪ್ರಯತ್ನ. ಹಾಗೆ ಅವ್ರಿಗೆ ಅಭಿನಂದನೆಗಳು ಫಸ್ಟ್. ಹಾಗೆ ಇಲ್ಲಿರುವ ಸುತ್ತಮುತ್ತಲಿನ ಜನರಿಗೆ ಒಂದು ದೇವರ ಅಭಿ ಒಂದು ದೇವರ ದರ್ಶನ ಆಗಲಿ, ಮತ್ತು ಹಾಗೂ ಮುಂದಿನ ಕಾರ್ಯಕ್ರಮಗಳು ಏನಂದರೆ ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಇವಾಗ ಭಗವದ್ಗೀತೆ ಪಾಠ್ಯ ಹೇಳೋದಾಗಿರ್ಬೋದು, ನಮ್ಮ ಕಲ್ಚರ್ ಹೇಳ್ಕೊಡೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಇದೊಂದು ಕಲ್ಚರಲ್ ಸೆಂಟರ್ ಅಂತ ಹೇಳ್ಬೋದು. ವೇದಿಕೆ ಆಗ ಆಗುತ್ತೆ, ಕಲ್ಚರಲ್ ಮಾಡಲಿಕ್ಕೆ, ಪ್ರಚಾರ ಮಾಡಲಿಕ್ಕೆ ಒಂದು ವೇದಿಕೆ ಆಗುತ್ತೆ. ಇದನ್ನು ಎಲ್ಲರೂ ಬಂದು ಉಪಯೋಗಿಸ್ಕೊಳ್ಬೇಕು. ನಮಗೆ ಏನು ಹೇಳ್ತೀರ, ಈ ಕಲ್ಚರಲ್ ಡೆವಲಪ್ಮೆಂಟ್, ಈ ಈ ಕಲ್ಚರಿಂದನೇ ನಮ್ಮದು ಹಿಂದೂ ಹಿಂದೂ ಧರ್ಮದ ಕಲ್ಚರ್ ಏನು, ಹಿಂದುತ್ವ ಅನ್ನೋದೇನು, ಯಾವ ಥರದಲ್ಲಿ ನಾವು ಎಲ್ಲರನ್ನು ಒಟ್ಟುಗೂಡಿಸಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳೋ ವಿಚಾರನೂ ಇಲ್ಲಿ ನಾವು ಕಲಿಬೋದು. ಹಾಗಾಗಿ ಇದೊಂದು ತುಂಬ ಒಳ್ಳೆಯ ಕೆಲಸ ಆಗಿದೆ. ನಮ್ಮ ನನ್ನ ವೈಯಕ್ತಿಕವಾಗಿ ನಾನು ನಮ್ಮ ಈ ಮ್ಯಾನೇಜ್ಮೆಂಟ್ ಕಮಿಟಿಗೆ ಅಭಿನಂದನೆ ಹೇಳ್ತೀನಿ. ಮುಂದಿನ ಎಲ್ಲದಕ್ಕೂ ಒಳ್ಳೆಯದಾಗಲಿ ಅಂತ ನಾನು ವಿಚಾರ.
ನಮಸ್ತೆ. ಕಳೆದ ನಲವತ್ತು ವರ್ಷಗಳಿಂದ ಕಾದು ಈ ಒಂದು ಕೃಷ್ಣ ದೇವಸ್ಥಾನದ ಪ್ರತಿಷ್ಠಾಪನೆಗಾಗಿ ಎಲ್ಲ ಬಹಳ ಕುತೂಹಲದಿಂದ ಕುಟ್ಟದ ಜನತೆ ಎಲ್ಲ ಬಹಳ ಕಾದು ಕೊನೆಗೆ ಅತ್ಯದ್ಭುತವಾಗಿ ಬಹಳ ಸುಂದರವಾಗಿ ನಿರ್ಮಾಣಪಟ್ಟಂಥ ಈ ದೇವಸ್ಥಾನ ನೋಡಲಿಕ್ಕೆ ಎರಡು ಕಣ್ಣಿಂದ ಸಾಲಲ್ಲ, ಬಹಳ ಸುಂದರವಾಗಿ ಬಂದಿದೆ. ಎಲ್ಲ ಈ ಇದಕ್ಕೆ ಹೋರಾಡಿದ ಕಮಿಟಿ ಮೆಂಬರ್ಸು ಪ್ರತಿಯೊಬ್ಬರಿಗೂ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ಇದು ಶ್ರೀಕೃಷ್ಣ ಪರಮಾತ್ಮನ ಈ ಮಹಿಮೆ ಎಲ್ಲರಿಗೂ, ಈ ಕುಟ್ಟದ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀವಿ. Thank you
sir. ಹೋಗಿದ್ದೀರಿ, ತಮಗೆ ಇಲ್ಲಿಯ ಬಗ್ಗೆ, ಈ ಒಂದು ಗಡಿಭಾಗದಲ್ಲಿ, ಅದು ವಿಶೇಷವಾಗಿ ಕೇರಳ ಗಡಿಭಾಗದಲ್ಲಿ ಏನು ಅನಿಸ್ತಾ ಇದೆ?
ಸರ್? ಇಲ್ಲಿ ನಾನು ನೋಡಿದ ಹಾಗೆ ಈ ಗಡಿ ಭಾಗದಲ್ಲಿ ಯಾವುದೇ ದೇವಸ್ಥಾನಗಳು ಎಸ್ಪೆಷಲಿ ಹೈವೇ ರೋಡ್ ಸೈಡಲ್ಲಿ ಇರಲಿಲ್ಲ. ಈ ಒಂದು ಜಾಗ, ಈ ಕೃಷ್ಣ ದೇವಸ್ಥಾನ ನಿರ್ಮಾಣ ಪಟ್ಟಂಥ ಈ ಜಾಗ ನನಗನ್ನಿಸ್ದಾಗೆ ಈ ಗಡಿ ಭಾಗದಲ್ಲಿ ಎಸ್ಪೆಷಲಿ ಕರ್ನಾಟಕ ಮತ್ತು ಕೇರಳದ ಗಡಿ ಭಾಗದಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಅನಿಸ್ತಾ ಇತ್ತು. ಬಟ್ ಇವರು ಟೆಂಪಲ್ ಸ್ಟಾರ್ಟ್ ಮಾಡಿದಾಗಿಂದ ನಾವು ಅನಿಸಿದ್ದಕ್ಕಿಂತ ಮೊದಲೇ ಇದು ಕಂಪ್ಲೀಟ್ ನಿರ್ಮಾಣವಾಗಿದೆ. ಹಾಗೂ ನಮಗೆ ನಮ್ಮ ಹಿಂದೂ ರಿಲಿಜನಲ್ಲಿ ಇರ್ತಕ್ಕಂಥ ಯಾವ ಟೆಂಪಲು ಈ ರೋಡಲ್ಲಿ ಸದ್ಯಕ್ಕೆ ಇರಲಿಲ್ಲ. So definitely it's good thing.
ಹರಿ ಓಂ. ಒಂದು ವಿಶೇಷವಾದ ದಿವಸ ಅಂತ ಹೇಳಬೇಕು. ನಾವು ಕುಶಾಲನಗರದಿಂದ ಬಂದಿರೋದು. ಕುಶಾಲನಗರದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಭಟ್ರು ಕೃಷ್ಣಮೂರ್ತಿ ಭಟ್ರು ಅಂತ. ಈ ಒಂದು ಶ್ರೀಕೃಷ್ಣ ದೇವಸ್ಥಾನ ಮಾಡಬೇಕು ಅಂತೇಳಿ ಸುಮಾರು ನಲವತ್ತು ವರ್ಷದಿಂದ ಪ್ರಯತ್ನ ಪಡ್ತಾಯಿದ್ರು. ಹಿಂದಿನವರೆಲ್ಲ ಯೋಚನೆ ಮಾಡ್ತಾಯಿದ್ರು ಈ ಜಾಗದಲ್ಲಿ ಒಂದು ಶ್ರೀಕೃಷ್ಣ ದೇವಸ್ಥಾನ ಮಾಡಬೇಕು ಅಂತ. ಆದರೆ ಆಗಲಿರಲಿಲ್ಲ. ಈಗ ಅದಕ್ಕೆ ಕಾಲ ಕೂಡಿ ಬಂತು. ಕಾಲ ಕೂಡಿ ಬಂದು ಈಗೊಂದು ವರ್ಷದಿಂದ ಪ್ರಯತ್ನ ಪಟ್ಟು ವಿಶೇಷವಾದ ಒಂದು ಸುಂದರವಾದ ಮಂದಿರನ ಈ ಊರಿನವರು ಗ್ರಾಮಸ್ಥರು ಸೇರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರ ಮಾಡಿದ ಮೇಲೆ ಅದಕ್ಕೆ ಪ್ರತಿಷ್ಠಾಪನೆ ಪೂಜಾದಿಗಳನ್ನು ನಡೆಸಬೇಕು ಅಂತ ಹೇಳಿದ್ರು. ಅದೇ ರೀತಿ ಕುಶಾಲನಗರದಲ್ಲಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಗಿರೀಶ್ ಭಟ್ರು ಅಂತಿದ್ದಾರೆ. ಅವ್ರ ಮುಖಾಂತರವಾಗಿ ನಾವೆಲ್ಲರೂ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ತಂಡ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿದ ಎಲ್ಲ ವ್ಯವಹಾರಗಳನ್ನು ಮೂರು ದಿವಸದಿಂದ ಬಿಂಬಶುದ್ಧಿ ಮತ್ತೊಂದು ಏನೇನು ಬೇಕು, ಆ ವಿಗ್ರಹಗಳಿಗೆ ಏನೇನು ಬೇಕು ಅದನ್ನೆಲ್ಲ ಮಾಡಿಕೊಂಡು ಇವತ್ತಿನ ದಿವಸ ಇವತ್ತು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಶ್ರೀಕೃಷ್ಣನ ಪ್ರತಿಷ್ಠಾಪನೆ ಆಯಿತು. ಅದರ ನಂತರ ಎಲ್ಲ ದೇವರಿಗೆ ಕಲಶಾಭಿಷೇಕ, ಮಹಾಪೂಜೆ, ಈಗ ಹನ್ನೆರಡುವರೆಗೆ ಮಹಾಪೂಜೆಯಾಗಿ ಮಹಾಮಂಗಳಾರತಿ ಆಯಿತು. ಈ ಒಂದು ಸುಂದರವಾದ ಕ್ಷಣ ಅಂತ ಹೇಳಬೇಕು. ಈ ಕುಟ್ಟ ದೇವ ಊರಿನಲ್ಲಿ ಇಂಥ ಸುಂದರವಾದ ಶ್ರೀಕೃಷ್ಣನ ದೇವಸ್ಥಾನ ಆಗಿದ್ದಕ್ಕೆ ಎಲ್ಲ ಭಕ್ತಾದಿಗಳಿಗೂ ತುಂಬ ಹರ್ಷ ಆಗಿದೆ. ಯಾಕೆಂದರೆ ಈ ಸುತ್ತಮುತ್ತ ಯಾವುದೇ ರೀತಿಯ ದೇವಸ್ಥಾನಗಳಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಪ್ರಯತ್ನ ಪಡ್ತಾಯಿದ್ರು. ಅದಕ್ಕೋಸ್ಕರ ಪ್ರಯತ್ನ ಮಾಡಿ ಆ ದೇವಸ್ಥಾನ ಮಾಡಿದ್ರಿಂದ ಎಲ್ಲ ಈ ಊರಿಗೆ ಸಮಸ್ತ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಮಳೆ ಬೆಳೆ ಚೆನ್ನಾಗಿ ಆಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೇವೆ.
ಕುಟ್ಟ ಶ್ರೀಕೃಷ್ಣ ದೇವಸ್ಥಾನದ ಮೊಟ್ಟ ಮೊದಲಿಗೆ ನಮಗೆ ಒಂದು ತಾಂಬೂಲವನ್ನು ಕೊಟ್ಟು ಆರೂಢ ಚಿಂತನೆಯನ್ನು ಮಾಡಿಕೊಂಡು ಈ ಜಾಗದಲ್ಲಿ ಒಂದು ಮಹತ್ವವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಆಗಬೇಕು ಅಂತೇಳಿ ಪ್ರಶ್ನೆಯಲ್ಲಿ ಕಂಡು ಬಂದ ರೀತಿಯಲ್ಲಿ ಕೂಡ ನಾವು ಆ ದಿವಸದಲ್ಲಿ ಪ್ರಶ್ನೆ ಚಿಂತನೆಯಲ್ಲಿ ಏನೇನು ಕಂಡು ಬಂದಿದೆಯೋ ಅದೇ ಪ್ರಕಾರವಾಗಿ ನಾವು ಮಾಡಿಕೊಂಡು ಬಂದಿದ್ದೇವೆ. ಈ ದೇವಸ್ಥಾನದ ಎಲ್ಲ ಕಮಿಟಿಯವರು ಕೂಡ ತುಂಬ ಅತ್ಯಂತ ಭಕ್ತ ಶ್ರದ್ಧಾ ಭಕ್ತಿಯಿಂದ ದೇವರ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಅವರಿಗೂ ಕೂಡ ನಮಗೆ ತುಂಬ ಸಪೋರ್ಟನ್ನು ಮಾಡಿಕೊಂಡು ಮಾಡಿದ್ದಾರೆ. ಈ ಮೂರು ದಿವಸಗಳ ಪರ್ಯಂತ ದೇವರ ಆರಾಧನೆಯನ್ನು ಕೂಡ ನಾವು ವಿಶೇಷವಾಗಿ ಒಳ್ಳೆ ವೇದವಿದ್ಯೆ ಪಾಂಡಿತರನ್ನು ಕರೆದುಕೊಂಡು ಕರ್ಮಾದಿಗಳನ್ನೆಲ್ಲ ನಾವು ಮಾಡಿದ್ದೇವೆ. ಹಾಗೆ ನಮಗೂ ಕೂಡ ಒಳ್ಳೆಯ ಒಂದು ಸಹಕಾರ, ಈ ಊರಿನವರ ಸಹಕಾರ ಪರಿಪೂರ್ಣವಾಗಿದೆ. ಹಾಗೆಯೇ ಈ ಕ್ಷೇತ್ರ ಒಂದು ಮಹಾಕ್ಷೇತ್ರ ಆಗಬೇಕು. ಹಾಗೆಯೇ ಇಲ್ಲಿ ಬರುವಂಥ ಭಕ್ತರುಗಳಿಗೂ ಕೂಡ ಆ ಪರಮಾತ್ಮ ಎಲ್ಲದರಲ್ಲಿಯೂ ಕೂಡ ಅನುಗ್ರಹ ಮಾಡುವಂತೆ ಆಗಬೇಕು. ಹಾಗೆಯೇ ಇದೊಂದು ಮಹಾಕ್ಷೇತ್ರ ಆಗಿ ದೇವರು ಎಲ್ಲರಿಗೂ ಕೂಡ ಚೈತನ್ಯವನ್ನು ಕೊಟ್ಟು ಭಗವಂತ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ಈ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.